ಸಿದ್ದೇಭ್ಯ ನಮೋ ಜಿನಾಣಂ. ಧರ್ಮಬಂಧುಗಳೇ, ಭಾರತ ಸರ್ಕಾರದಿಂದ ಜಿನಧರ್ಮದ ಶ್ರಾವಕ ಧರ್ಮ ಬಂಧುಗಳಿಗೆ ನಮ್ಮೆಲ್ಲರ ಬಹುದಿನದ ಬೇಡಿಕೆಯಾದಂತಹ ನಿಗಮ ಮಂಡಳಿಯ ಸ್ಥಾಪನೆ ಹಾಗೂ ಜೈನ ಧರ್ಮಕ್ಕೆ ಬೇಕಾದಂತಹ ಸವಲತ್ತುಗಳನ್ನು ಕೇಳಿ ಸರ್ಕಾರದ ಮುಂದೆ ನಮ್ಮೆಲ್ಲರ ಬೇಡಿಕೆಯನ್ನು ಇಡುವ ಶುಭ ಸಮಯ. ಆಚಾರ್ಯ ಶ್ರೀ ಗುಣಧರನಂದಿ ಮುನಿ ಮಹಾರಾಜರ ನೇತೃತ್ವ ಮತ್ತು ಸಾರಥ್ಯದಲ್ಲಿ ಎಲ್ಲ ಧರ್ಮಬಂಧುಗಳು, ಶ್ರಾವಕ ಧರ್ಮಬಂಧುಗಳೆಲ್ಲರೂ ಇದೇ ಡಿಸೆಂಬರ್ 9ನೇ ತಾರೀಕು ಬೆಳಗಾವಿಯ ಅಧಿವೇಶನದ ಶುಭ ಸಂದರ್ಭದಲ್ಲಿ ನಮ್ಮೆಲ್ಲರ ಹಕ್ಕೊತ್ತಾಯವನ್ನು ಸರ್ಕಾರದ ಮುಂದೆ ಇಡುವಂತಹ ಸಮಯ. ಹಾಗಾಗಿ ಎಲ್ಲರೂ ಪಾಲ್ಗೊಳ್ಳಿ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀವಿ ಅಂತಂದ್ರೆ, ಆದಿಕಾಲದಲ್ಲಿ ನಮ್ಮೆಲ್ಲರೂ ಏನು ರಾಜ್ಯವನ್ನು ಆಳ್ತಾ ಇದ್ದಂತಹ ರಾಜರ ರಾಜಾಶ್ರಯದಿಂದಲೇ ನಮ್ಮೆಲ್ಲರ ಜೀವನ ನಡೀತಾ ಇತ್ತು. ತದನಂತರದಲ್ಲಿ ಬಂದಂತಹ ಸರ್ಕಾರದ ರಾಜಾಶ್ರಯದಲ್ಲಿ ನಮ್ಮೆಲ್ಲರ ಜೀವನ ನಡೀತಾ ಇದೆ. ಹಾಗಾಗಿ ನಮ್ಮೆಲ್ಲರ ಹಕ್ಕು ಮತ್ತು ನಮ್ಮೆಲ್ಲರ ಬೇಡಿಕೆ, ಅದಕ್ಕೆ ಸರ್ಕಾರದಿಂದ ಆಗಬೇಕಾದಂತಹ ಸವಲತ್ತುಗಳನ್ನು ಕೇಳಿ ಮತ್ತೊಮ್ಮೆ ನಮ್ಮೆಲ್ಲರ ಬೇಡಿಕೆಯನ್ನು ಸರ್ಕಾರದ ಮುಂದೆ ಇಡೋಣ. ಹಾಗಾಗಿ ಎಲ್ಲರೂ ತಪ್ಪದೆ ಹಾಜರಾತಿಯನ್ನು ನೀಡಿ ನೀವು ಸಹಕಾರವನ್ನು, ಬೆಂಬಲವನ್ನು ನೀಡಬೇಕೆಂದು ಅಪೇಕ್ಷಿಸ್ತೇನೆ.
ಸದ್ಧರ್ಮ ಬಂಧುಗಳಿಗೆ ಶುಭಾಶೀರ್ವಾದಗಳು. ಸದ್ಧರ್ಮ ಬಂಧುಗಳೇ, ಬೆಳಗಾವಿ ಜಿಲ್ಲೆಯ ಬಸ್ತವಾಡ ಗ್ರಾಮದಲ್ಲಿ ಇದೇ ಡಿಸೆಂಬರ್ 9ನೇ ತಾರೀಕಿನಂದು ಆಚಾರ್ಯ ಶ್ರೀ 108 ಗುಣಧರನಂದಿ ಮುನಿ ಮಹಾರಾಜರ ಪಾವನ ಸಾನ್ನಿಧ್ಯ ಹಾಗೂ ಅವರ ಮಾರ್ಗದರ್ಶನದಲ್ಲಿ ಕರ್ನಾಟಕದ ಏಕತೆಯನ್ನು ಆಧರಿಸಿಕೊಂಡು ಕರ್ನಾಟಕದಲ್ಲಿರ್ತಕ್ಕಂಥ ಜೈನ ಸಮಾಜದ ವಿವಿಧ ಬೇಡಿಕೆಗಳನ್ನು ಆಗ್ರಹಿಸಿ ಕರ್ನಾಟಕ ಸರ್ಕಾರಕ್ಕೆ ಒಂದು ಮನವಿಯನ್ನು ಸಲ್ಲಿಸ್ತಕ್ಕಂಥ ಸಮಾವೇಶವನ್ನು ಆಚಾರ್ಯ ಶ್ರೀಗಳ ಮಾರ್ಗದರ್ಶನದಲ್ಲಿ ಸಮಸ್ತ ಜೈನ ಸಮಾಜದವರು ಹಮ್ಮಿಕೊಂಡಿದ್ದಾರೆ. ಆ ಒಂದು ಸಮಾವೇಶಕ್ಕೆ ತಾವೆಲ್ಲರೂ ಕೂಡ ಆಗಮಿಸಬೇಕು. ಯಾಕೆ ಅಂತ ಹೇಳಿದ್ರೆ, ಕರ್ನಾಟಕ ಸರ್ಕಾರ ಎಲ್ಲಿಯವರೆಗೂ ನಮ್ಮ ಒಗ್ಗಟ್ಟನ್ನು ನಾವು ಪ್ರದರ್ಶಿಸುವುದಿಲ್ಲ, ಅಲ್ಲಿಯವರೆಗೂ ನಮ್ಮ ಕಡೆ ಗಮನ ಹರಿಸುವುದಿಲ್ಲ. ಆದ್ದರಿಂದ ಗ್ರಾಮದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಶ್ರಾವಕ ಶ್ರಾವಕಿಯರು ಎಲ್ಲರೂ ಕೂಡ ಬಸ್ತವಾಡ ಗ್ರಾಮಕ್ಕೆ 9ನೇ ತಾರೀಕು ಡಿಸೆಂಬರ್ನಂದು 11 ಗಂಟೆ ಸುಮಾರಿಗೆ ತಾವೆಲ್ಲರೂ ಆಗಮಿಸಿ ನಮ್ಮ ಒಂದು ಯಾವ್ಯಾವ ಬೇಡಿಕೆಗಳಿದೆ, ಜೈನ ಸಮಾಜಕ್ಕೆ ಸರ್ಕಾರದಿಂದ ಆಗಬೇಕಾದಂಥ ಬೇಡಿಕೆಗಳಿದೆ, ಆ ಬೇಡಿಕೆಗಳನ್ನು ಈಡೇರಿಸಲಿಕ್ಕೆ ನಾವೆಲ್ಲರೂ ಕೂಡ ಒಗ್ಗೂಲಿನಿಂದ ಸಮಾಜವನ್ನು ಹುರಿದುಂಬಿಸಿಕೊಂಡು ನಾವೆಲ್ಲರೂ ಒಟ್ಟಿಗೆ ಅಲ್ಲಿಗೆ ಹೋಗಿ, ಬಸ್ತವಾಡಕ್ಕೆ ಹೋಗಿ ನಮ್ಮ ಶಕ್ತಿ ಪ್ರದರ್ಶನವನ್ನು ಮಾಡೋಣ. ತಾವೆಲ್ಲರೂ ಕೂಡ ಪ್ರತಿಯೊಬ್ಬ ಗ್ರಾಮಸ್ಥರು, ಪ್ರತಿಯೊಬ್ಬ ಶ್ರಾವಕ ಶ್ರಾವಕಿಯರು ಈ ಒಂದು ಸಮಾವೇಶಕ್ಕೆ ಒಂದು ಸಹಕಾರವನ್ನು ನೀಡಬೇಕು ಅಂತ ಹೇಳಿ ತಮ್ಮಲ್ಲಿ ಅಪೇಕ್ಷಿಸ್ತೇವೆ. ನವೆಂಬರ್ 9ನೇ ತಾರೀಕಿಗೆ ತಾವೆಲ್ಲರೂ ಬಸ್ತವಾಡ ಗ್ರಾಮಕ್ಕೆ ಆಗಮಿಸಿ ಹಾಗೆ ನಮ್ಮ ಏಕತೆಯನ್ನ, ಒಗ್ಗಟ್ಟನ್ನ ಪ್ರದರ್ಶಿಸೋಣ ಅಂತಕ್ಕಂಥ ಆಶಯವನ್ನ ವ್ಯಕ್ತಪಡಿಸ್ತಾ ನಿಮಗೆಲ್ಲರಿಗೂ ಶುಭವಾಗಲಿ ಅಂತೇಳಿ ಶುಭ ಹಾರೈಸ್ತೀವಿ.
ओम नमः सिद्धेभ्यः। धर्मश्री बंधु आत्मन, आप सभी लोगों को ज्ञात करते हुए ज्ञात कर रहे हैं कि परम पूज्य आचार्य विवंशी गुणधर नंदी महाराज जी के पावन सानिध्य में दिनांक 9 दिसंबर 2024 में कर्नाटक के बस्तवाड़ ग्राम में सभी श्रावक श्राविकाओं को इकट्ठा करके अपने कर्नाटक में जैन आयोग स्थापन करने हेतु एवं अनेक अपने जैन समाज के विचारों को शासन तक पहुंचाने हेतु एक भव्याति भव्य समायोजन किया जा रहा है। उस समायोजन में परम पूज्य आचार्य गुणधर नंदी महाराज जी के सानिध्य में, नेतृत्व में सभी श्रावक श्राविका इकट्ठा होकर के हम सभी लोग भट्टारक भी वहाँ पे आएंगे और अपन सभी लोगों के द्वारा शासन की ओर एक प्रस्ताव रखेंगे कि जैन आयोग निगम मंडल स्थापन किया जाए और अपने जैनों के अनेक समस्याओं का उसके आयोग से सुलह हो जाएगा और अपने जैन समाज के लिए बहुत सुवर्ण संधि है। तो आप सभी लोग श्रावक श्राविकाएं इस बस्तवाड़ नगरी में 9 तारीख को पूज्य आचार्य महाराज जी के पावन सानिध्य में एकत्रित होंगे और शासन को अपने अनेक इच्छाओं को अपन शासन के सामने रखेंगे और अपने जैन धर्म की ध्वजा पताका लहराने हेतु एक आगम मंडल स्थापन करके पूज्य आचार्य महाराज के नेतृत्व में अपन सब काम करेंगे। ओम नमः सिद्धेभ्यः।
ಓಂ ನಮಃ ಸಿದ್ಧೇಭ್ಯಃ. ಸದ್ಧರ್ಮ ಬಂಧುಗಳೇ, ರಾಷ್ಟ್ರಸಂತ ಆಚಾರ್ಯ ಗುಣಧರನಂದಿ ಮಹಾರಾಜ್ಜಿಯವರು ಬೆಳಗಾವಿ ನಗರದ ಬಸ್ತವಾಡದಲ್ಲಿ ದಿನಾಂಕ 9/12/2024ರಂದು ಒಂದು ದೊಡ್ಡ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಏಕೆಂದರೆ ಜೈನ ಧರ್ಮ ಮತ್ತು ಜೈನ ಧರ್ಮದ ಸಮಸ್ತ ಶ್ರಾವಕ ಶ್ರಾವಕಿಯರಿಗೆ ಸರ್ಕಾರದಿಂದ ಏನೇನು ಅನೇಕ ಥರದ ಸವಲತ್ತುಗಳಿದ್ದಾವೆ, ಅವೆಲ್ಲ ಸವಲತ್ತುಗಳು ಪ್ರತಿಯೊಬ್ಬರಿಗೂ ಕೂಡ ದೊರೆಯಬೇಕು, ಬಡವರಿಗೆ ಸಿಗಬೇಕು ಈ ಎಂಬ ಶುಭ ಭಾವನೆಯಿಂದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಎಲ್ಲ ಕರ್ನಾಟಕದ ಸಮಸ್ತ ಶ್ರಾವಕ ಶ್ರಾವಿಕೆಯರು ಡಿಸೆಂಬರ್ 9ನೇ ತಾರೀಕು ಮರೆಯದೆ ಬೆಳಗಾವಿ ಗ್ರಾಮದ ಬಸ್ತವಾಡದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಸೇರಿ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಯಾಕೆಂದರೆ ಜೈನ ಧರ್ಮದಲ್ಲಿ ಅನೇಕ ಜನರು ಬಡವರಿದ್ದಾರೆ, ಅನೇಕ ತೊಂದರೆಗಳಿವೆ. ಅಂಥ ಎಲ್ಲ ತೊಂದರೆಗಳು ದೂರ ಆಗಬೇಕಂದ್ರೆ ಸರ್ಕಾರ ಅನೇಕ ಸವಲತ್ತುಗಳನ್ನು ಜನರಿಗೆ ಒದಗಿಸುತ್ತದೆ. ಆದರೆ ಆ ಸವಲತ್ತುಗಳು ಅನೇಕ ಕಾರಣಗಳಿಂದ ಸಿಗೋದಿಲ್ಲ. ಹಾಗಾಗಿ ಆ ಎಲ್ಲ ಸವಲತ್ತುಗಳು ಸಿಗಬೇಕಾದ್ರೆ ನಮ್ಮ ಪೂಜ್ಯ ಆಚಾರ್ಯ ಮಹಾರಾಜರು ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ತಾವೆಲ್ಲರೂ ತಪ್ಪದೇ ಬನ್ನಿ, ಆ ಕಾರ್ಯಕ್ರಮಕ್ಕೆ ಭಾಗವಹಿಸಿ ತನು ಮನು ಮನ ಧನದಿಂದ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲೆಲ್ಲರಿಗೂ ಕೂಡ ನಾವು ಶುಭ ಅಪೇಕ್ಷಿಸುತ್ತೇವೆ. ಎಲ್ಲರಿಗೂ ಶುಭವಾಗಲಿ, ಮಂಗಲವಾಗಲಿ. ಓಂ ನಮಃ ಸಿದ್ಧೇಭ್ಯಃ.
ಧರ್ಮಾನುರಾಗಿ ಸಮಸ್ತ ಜೈನ ಬಾಂಧವರಲ್ಲಿ ಇದೇ ಡಿಸೆಂಬರ್ 9ನೇ ತಾರೀಕು 9/12/2024 ಬೆಳಗಾಂ ಜಿಲ್ಲೆಯ ಬಸ್ತವಾಡ ಗ್ರಾಮದಲ್ಲಿ ಪರಮಪೂಜ್ಯ ಆಚಾರ್ಯ ಶ್ರೀ ಗುಣಧರನಂದಿ ಮಹಾರಾಜರ ದಿವ್ಯ ಸಾನ್ನಿಧ್ಯ ಮಾರ್ಗದರ್ಶನ ನೇತೃತ್ವದಲ್ಲಿ ಸಮಸ್ತ ಜೈನ ಸಮಾಜವನ್ನು ಆಹ್ವಾನ ಮಾಡಲಾಗ್ತಾ ಇದೆ. ಆ ಸಂದರ್ಭದಲ್ಲಿ ನಡೀತಕ್ಕಂಥ ಮಹಾಸಭೆಯಲ್ಲಿ ಸಮಸ್ತ ಜೈನ ಬಾಂಧವರು ಜೈನ ಸಮಾಜದ ಏಕತೆ, ಅಖಂಡತೆ ಮತ್ತು ಸಾಮಾಜಿಕವಾಗಿರ್ತಕ್ಕಂಥ ಕೊರತೆಗಳನ್ನು ಪೂರ್ತಿ ಮಾಡಿಕೊಳ್ಳೋದ್ರ ಮೂಲಕವಾಗಿ ಸರ್ಕಾರವನ್ನು ಆಗ್ರಹಿಸ್ತಕ್ಕಂಥ ಮಹತ್ವದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಪೂಜ್ಯ ಮಹಾರಾಜ್ಶ್ರೀಯವರ ಮಾರ್ಗದರ್ಶನದಂತೆ ಸಮಸ್ತ ಜೈನ ಸಮಾಜದವರು ಒಂದಾಗಿದ್ದುಕೊಂಡು ಸಮಾಜದ ಏಕತೆ ಮತ್ತು ಅಖಂಡತೆಗೋಸ್ಕರವಾಗಿ ಶ್ರಮಿಸೋಣ, ಭಾಗವಹಿಸೋಣ. ನಮ್ಮ ಕರ್ತವ್ಯ ಮತ್ತು ಹಕ್ಕಿನ ಬಗ್ಗೆ ನಮ್ಮ ಬೇಡಿಕೆಗಳನ್ನು ಮುಂದಿಟ್ಟು ಸರ್ಕಾರವನ್ನು ಈ ಕಡೆ ಗಮನ ಸೆಳೀತಕ್ಕಂಥ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಒಂದಾಗಿ ಕೈ ಎತ್ತಬೇಕು, ಸಹಕಾರ ನೀಡಬೇಕು. ಮಹಾರಾಜರ ಆಶೀರ್ವಾದ ಮತ್ತು ಮಾರ್ಗದರ್ಶನಕ್ಕೆ ಪಾತ್ರರಾಗ್ತೀರಿ ಅಂತ ಹೇಳೋ ವಿಶ್ವಾಸಪೂರ್ವಕವಾಗಿ ನಾವು ಸಮಾಜದಲ್ಲಿ ಕೇಳ್ಕೊಳ್ತಾ ಇದ್ದೇವೆ.
ಕರ್ನಾಟಕ ಸರ್ಕಾರದಲ್ಲಿ ನಿವೇದನೆ ಮಾಡ್ಕೊಳ್ತಿರೋದೇನೆಂದರೆ, ಜೈನ ಧರ್ಮಕ್ಕೆ ವಿಶೇಷವಾದಂಥ ಒಂದು ಇತಿಹಾಸ ಪರಂಪರೆ ಇದ್ದು, ಎಲ್ಲ ಜಾತಿ ಧರ್ಮದವರಿಗೆ ಸರ್ಕಾರಗಳು ಆಗಾಗ ಸಮಯೋಚಿತವಾಗಿ ಅವರ ಬೇಡಿಕೆಗಳನ್ನು ಈಡೇರಿಸ್ತಾ ಬಂದಿದೆ. ಅದೇ ರೀತಿಯಾಗಿ ಜೈನ ಧರ್ಮೀಯರ ಅನೇಕ ಬೇಡಿಕೆಗಳನ್ನು ಸಹ ಸಮಯೋಚಿತವಾಗಿ ಈಡೇರಿಸ್ತಾ ಬಂದಿದ್ದೀರಾ. ಆದರೆ ಪ್ರಸ್ತುತ ನಮ್ಮ ಜೈನ ಸಮಾಜದ ಅನೇಕ ಸಮಸ್ಯೆಗಳು ಮತ್ತು ಜೈನ ಕ್ಷೇತ್ರಗಳ ಒಂದು ರಕ್ಷಣೆ, ಜೈನ ಸ್ಮಾರಕಗಳ ರಕ್ಷಣೆ, ಹೀಗೆ ಅನೇಕ ಆರ್ಥಿಕವಾಗಿ ಹಿಂದುಳಿದಂಥ ಜನರ ಒಂದು ಬೇಡಿಕೆಗಳನ್ನು ಈಡೇರಿಸುವ ದೃಷ್ಟಿಯಿಂದ ಆಗಬೇಕಾಗಿರುವಂಥ ಕೆಲಸಗಳು ಸಾಕಷ್ಟಿದ್ದಾವೆ. ತಾವು ಈಗ ಪ್ರತಿಯೊಂದು ಧರ್ಮದವರಿಗೆ ಮತ್ತು ಜಾತಿಗಳಿಗೆ ಒಂದು ನಿಗಮ ಮಂಡಳಿಯನ್ನು ಮಾಡಿ ಅವರ ಒಂದು ಸಮಗ್ರ ಅಭಿವೃದ್ಧಿಗೆ ನಿಗಮ ಮಂಡಳಿಯನ್ನು ಮಾಡಿಸಿ ಒಂದು ಏನು ಏಳಿಗೆಯನ್ನು ಬಯಸ್ತಿದ್ದೀರ, ಆ ರೀತಿ ಬಯಕೆ ಮತ್ತು ಏಳಿಗೆಯನ್ನು ನಾವು ಜೈನ ಧರ್ಮೀಯರು ಸಹ ಬಯಸ್ತಿದ್ದೀವಿ. ಈ ತಿಂಗಳ ಡಿಸೆಂಬರ್ 9ನೇ ತಾರೀಕಿನಂದು ಬಸ್ತವಾಡದಲ್ಲಿ ಸಮಗ್ರ ಜೈನ ಸಮಾಜದ ಒಂದು ವತಿಯಿಂದ ಪರಮಪೂಜ್ಯ ರಾಷ್ಟ್ರಸಂತ ಆಚಾರ್ಯ ಶ್ರೀ ಗುಣಧರನಂದಿ ಮುನಿ ಮಹಾರಾಜರವರ ಪಾವನ ಸಾನ್ನಿಧ್ಯದಲ್ಲಿ ಹಾಗೂ ಎಲ್ಲ ಭಟ್ಟಾರಕರು ಹಾಗೂ ಸಮಾಜದ ವಿವಿಧ ಸಂಘ ಸಂಸ್ಥೆಗಳ ಒಂದು ಆಯೋಜನೆಯಡಿಯಲ್ಲಿ ಒಂದು ಸರ್ಕಾರದ ಜೊತೆಗೆ ಸಮಾಲೋಚನೆ ಸಭೆಯನ್ನು ಮಾಡಿಸಿ ಅವರಿಗೆ ನಮ್ಮ ಜೈನ ಧರ್ಮದ ಎಲ್ಲ ವಿವಿಧ ಬೇಡಿಕೆಗಳನ್ನು ಈಡೇರಿಸುವ ಸಲುವಾಗಿ ಮತ್ತು ಜೈನ ನಿಗಮ ಮಂಡಳಿಯನ್ನು ಮಾಡಿಸುವಂಥ ಸಲುವಾಗಿ ಇನ್ನೂ ಅನೇಕ ನಮ್ಮ ಬೇಡಿಕೆಗಳನ್ನು ಅವರು ಈಡೇರಿಸಬೇಕು, ಸಮರ್ಥನೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಆ ಒಂದು ಸಮಾವೇಶನ ಆಯೋಜಿಸಲಾಗಿದೆ. ಎಲ್ಲ ಧರ್ಮೀಯರು ಸಹ ಭಾಗವಹಿಸಬೇಕು. ಸರ್ಕಾರ ಅನೇಕ ಯೋಜನೆಗಳಿಗೆ ಸ್ಪಂದಿಸಿದ್ರು ಸಹ ನಮ್ಮದೇ ಆದಂಥ ಒಂದು ನಿಗಮ ಮಂಡಳಿ, ನಮ್ಮದೇ ಆದಂಥ ಒಂದು ಸ್ವತಂತ್ರವಾದಂಥ ಅಲ್ಪಸಂಖ್ಯಾತ ಒಂದು ನಿಗಮ ಮಂಡಳಿ ಇದ್ದರೆ ಅದರಿಂದ ಇನ್ನಷ್ಟು ಜೈನ ಧರ್ಮದ ಆರ್ಥಿಕವಾಗಿ ಸಾಮಾಜಿಕವಾಗಿ ಹಿಂದುಳಿದಿರೋರನ್ನ ಮುಂದೆ ತಂದು ಈಡೇರಿಸಲಿಕ್ಕೆ ಅವರ ಬೇಡಿಕೆಗಳನ್ನು ಪರಿಹಾರ ಮಾಡಲಿಕ್ಕೆ ಸಾಧ್ಯವಾಗುತ್ತೆ. ಕರ್ನಾಟಕ ಸರ್ಕಾರದಲ್ಲಿ ಇದನ್ನು ನಿವೇದನೆ ಮಾಡೋ ಸಲುವಾಗಿ ಸಮಾವೇಶನ ಮಾಡಲಾಗ್ತಿದೆ. ತಾವೆಲ್ಲರೂ ಅದರಲ್ಲಿ ಭಾಗವಹಿಸಿ ಸರ್ಕಾರದ ಜೊತೆಗೆ ನಾವೆಲ್ಲರೂ ಒಂದು ಸ್ನೇಹಪೂರ್ವಕವಾಗಿ ಒಂದು ವ್ಯವಹಾರ ಮಾಡೋಣ ಅಂತೇಳಿ ಈ ಮೂಲಕವಾಗಿ ಕೇಳ್ಕೊಳ್ತೇವೆ.